ಬಸವ ಕಲ್ಯಾಣದಲ್ಲಿ ಎಲ್ಲರೂ ಶ್ರೀಮಂತರಿರಲಿಲ್ಲ, ಎಲ್ಲರೂ ದಾರಿದ್ರ್ಯರೂ ಇರಲಿಲ್ಲ. ಕಾಯಕ ತತ್ವ, ಸ್ವಾಮಿ ನಿಷ್ಠೆ ಅವರಲ್ಲಿ ಮನೆ ಮಾಡಿಕೊಂಡು ಬಂದಿತ್ತು ಶರಣರಿಗೆ. Basavanna ನ ಮಹಾಮನೆಯ ಸದಸ್ಯರಾಗೋದು, ತಮ್ಮ ಜೀವನದ ಉಪಾಯಕ್ಕೆ ಯಾವುದಾದ್ರೂ ಒಂದು ಕಾಯಕವನ್ನು ಮಾಡ್ತಿದ್ದರು. ಹಡಪದ ಅಪ್ಪಣ್ಣನವರು ತಾವೇ ಒಪ್ಪಿಕೊಂಡು ಬಂದರು, Basavanna ನ ಮನೆಯ ಬಾಗಿಲ ಕಾಯುವ ಹಡಿಪಿಗನು ನಾನಯ್ಯ, ತಮ್ಮ ಕುಲಕಸುಬನ್ನು ಎತ್ತಿ ಹೇಳಿದರು. ಆದರೆ ಅದೇ ಅನುಭವ ಮಂಟಪದಲ್ಲಿ ರಾಯಚೂರು ಜಿಲ್ಲೆಯ ಸುರಪುರ ತಾಲೂಕಿನ ಅಮರೇಶ್ವರ ಅನ್ನುವಂಥ ಒಂದು ಗ್ರಾಮ. ಆ ಅಮರೇಶ್ವರ ಗ್ರಾಮದಲ್ಲಿ ಸುಂದರವಾಗಿ ಇರುವಂತಹ ಇಬ್ಬರು ಶರಣರಿದ್ದರು, ಮಾರಯ್ಯ ಮತ್ತು ಲಕ್ಕಮ್ಮ. ಇವರಿಬ್ಬರು ಗಂಡ ಹೆಂಡತಿ ಹೆಸರು. ಮಾರಯ್ಯ ಗಂಡ, ಲಕ್ಕಮ್ಮ ಅವಳ ಹೆಂಡತಿಯ ಹೆಸರು. ಸದಾ ಭಗವಂತನ ಸೇವೆಯಲ್ಲಿ ಕಾಲ ಕಳೀತಾ ತಮ್ಮ ಪ್ರಪಂಚವನ್ನು ಮಾಡ್ತಾ ಇದ್ರು. Basavanna ನ ಒಂದು ಮಹಾಗಾಳಿ, Basavanna ನ ಪ್ರಾಭವ್ಯ ಅವರ ಶಿವಭಕ್ತರ ಕಿವಿಗೆ ಮುಟ್ತದೆ. ಯಾವಾಗ Basavanna ಅನುಭವ ಮಂಟಪ ಮಾಡಿದ್ನೋ, Basavanna ನನ್ನು ನೋಡಬೇಕು, Basavanna ನ ಅನುಭವ ಮಂಟಪದೊಳಗೆ ನಾವು ಬೆರಿಬೇಕು, ಶರಣರಿಗೆ ಸಹಾಯ ಮಾಡಬೇಕು. Basavanna ಶರಣ ತತ್ವದ ಆಧಾರದಲ್ಲಿ ನಿಂತವನು. Basavanna ನೀತಿ ಆಧಾರದ ಮೇಲೆ ನೆಲೆ ಕಟ್ಟಿದವನು. ತತ್ವದ ಆಧಾರದ ಮೇಲೆ ಸಮಾಜ ಕಟ್ಟಲಿಲ್ಲ Basavanna. ಧರ್ಮದ ಆಧಾರದ ಮೇಲೆ ಸಮಾಜವನ್ನ ಕಟ್ಟಲಿಲ್ಲ Basavanna. ನೈತಿಕ ಹಾದಿಯ ಮೇಲೆ ಸಮಾಜವನ್ನು ಕಟ್ಟಿದ Basavanna. ನುಡಿದಂತೆ ನಡೆ, ನುಡಿದಂತೆ ನಡೆ, ನಡೆದಂತೆ ನುಡಿ. ಇದು ನೈತಿಕ ಮಟ್ಟದ ಮೇಲೆ ಸಮಾಜವನ್ನು ಕಟ್ಟಿದ Basavanna. ಅದಕ್ಕೆಲ್ಲರೂ Basavanna ನ ಕಡೆಗೆ ಬಂದ್ರು. ನೀನು ಯಾವ ಜಾತಿಯವನು ಅಂತ Basavanna ಕೇಳಲಿಲ್ಲ. ಬ್ರಾಹ್ಮಣನೋ, ಕ್ಷತ್ರಿಯನೋ, ವೈಶ್ಯನೋ, ಶೂದ್ರನೋ, ನೀನು ಯಾರು ಕೇಳಕ್ ಹೋಗ್ಬೇಡ. Basavanna ನ ಒಂದು ಪ್ರತಿಜ್ಞೆ ಏನು? ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಎಲ್ಲರೂ ನಮ್ಮವರೇ. ರಮೇಶ, ತುಲಾಭಾರ ಮಾಡಿದವರು ನಮ್ಮವರೇ, 1 ರೂಪಾಯಿ ಪಟ್ಟಿ ಕೊಟ್ಟವರು ನಮ್ಮವರೇ, ಕೊಡ್ಲಿಲ್ಲ ಅಂದ್ರೂ ಅವರು ನಮ್ಮವರೇ ಅಂತ Basavanna ನ ಸಂದೇಶ ಆಗಿತ್ತು. ನಮ್ಮ ಸಿದ್ಧಾರೂಢ ಮಠದ ಭಕ್ತರದು ಹಂಗೆ ಇರಬೇಕು. ಒಬ್ಬ ಬೈತಾನ, ಅವನು ನಮ್ಮವನ. ಒಬ್ಬ 50,000 ಕೊಡ್ತಾನ, ಅವನು ನಮ್ಮವನ. ಒಬ್ಬ ನಮ್ಮಲ್ಲಿ ಏನೂ ಇಲ್ಲ, ಇಲ್ಲಿ ಬಂದಿರತಕ್ಕಂತ ಅಡಿಗೆ ಸೇವಾ ಮಾಡ್ತೀನಿ ಅಂದವನ ಭಕ್ತಿನೂ ಆಟ, ಲಕ್ಷ ರೂಪಾಯಿ ಕೊಟ್ಟಂತ ಭಕ್ತನ ಭಕ್ತಿನ ಆಟ ಅನ್ನೋದನ್ನ ನಾವು ತಿಳ್ಕೊಂಡಿರ್ಬೇಕು. ಅದಕ್ಕೆ Basavanna ಹೇಳ್ದ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಯಾವಾಗ ಮಠದ ಒಳಗೆ ಬರಬೇಕಾದಾಗ ನಮ್ಮ ಸಿದ್ಧಾರೂಢಪ್ಪ ಅಂತ ಒಳಗ ಆತ್ಮ ಅಂದ್ರೆ ಒಳಗೆ ಬಂದಿರ್ತಾರೆ. ಏನೋ ಒಂದು ಒಳ್ಳೆಯ ಕಾರ್ಯ ನಡೆದದ ಅಂತ ತಿಳ್ಕೊಂಡು 1 ರೂಪಾಯಿ ಕೊಡಬೇಕಾದ್ರೂ ಕೂಡ ಮನುಷ್ಯ ಬಹಳ ವಿಚಾರ ಮಾಡಿ ಕೊಡ್ತಾರೆ. ಸಂತೋಷದಿಂದ ಕೊಟ್ಟಿದ್ರು ಅಂದ್ರೆ ಅದು ಸಿದ್ಧಾರೂಢರಿಗೆ ಮುಟ್ತದೆ. ಜೋರ್ಲೆ ಕಸಗೊಂಡು ಜೋರ್ಲೆ ಕಸಗೊಂಡು ಮಾಡಿದ ಭಕ್ತಿ ಸಲ್ಲೋದಿಲ್ಲ. ಇವತ್ತು ಅನುವಾದ ಮಂಟಪದಲ್ಲಿ ಅದೇ ನಡೀತದೆ. ಆ ಶರಣರು ಬಸವ ಕಲ್ಯಾಣಕ್ಕೆ ಬರ್ತಾರೆ. ಅಮರೇಶ್ವರ ಲಿಂಗ ಅಂತ ಕರೆದಾರೆ. ಸಾಮಾನ್ಯವಾಗಿ ನೀವೆಲ್ಲ ತಿಳ್ಕೊಳ್ಳೋದು ಅಮರೇಶ್ವರ ಅಂತಂದ್ರೆ ಏನು ಗುರುಗುಂಟಿ ಅಮರೇಶ್ವರನೋ, ಇನ್ನೊಂದು ಯಾವುದದು ಶೋಧನೆ ಮಾಡಿ ಬರೆದಿದ್ದಾರೆ ಅವರು. ರಾಯಚೂರು ಜಿಲ್ಲೆಯಲ್ಲಿ ಬರ್ತದೆ ಅಂತ ಬರ್ಕೊಂಡು ಬಂದಿದ್ದಾರೆ.
ಆ ಶರಣರು ಬಸವ ಕಲ್ಯಾಣಕ್ಕೆ ಬಂದ್ರು. ಅವರು ಒಂದೊಂದು ಕಾಯಕ ಇದ್ದರು. ಒಬ್ಬರು ಒಂದೊಂದು ಕಾಯಕ ಅಂದ್ರೆ ಕೆಲಸ. ಒಬ್ಬವ ಹಗ್ಗ ವಸಿ ಕಾಯಕ ಮಾಡ್ತಿದ್ದ, ಒಬ್ಬವ ಕ್ಷೌರ ಮಾಡೋ ಕೆಲಸ ಮಾಡ್ತಿದ್ದ, ಒಬ್ಬವ ಕಟ್ಟಿಗೆ ಹೊಡಿ ಕೆಲಸ ಮಾಡ್ತಿದ್ದ. ಹೀಗೆ ಎಲ್ಲರೂ ಒಂದೊಂದು ಕಾಯಕವನ್ನ ಮಾಡ್ತಿದ್ರು. ಎಲ್ಲರೂ ತಾವು ಒಂದೊಂದು ಕಾಯಕವನ್ನ ಮಾಡ್ತಾ ಇದ್ರು. ಈ ಕಾಯಕವನ್ನ ಮಾಡುವಾಗ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಈ ಎಲ್ಲ ಶರಣರು ಅವ್ರದ್ದೊಂದು ಕಾಯಕ ಏನಪ್ಪಾ ಅಂತ ಕೇಳಿದ್ರ, ಎಲ್ಲಿ ಅಕ್ಕಿಗಳು ಚೆಲ್ತಾವೆ, ಎಲ್ಲೆಲ್ಲಿ ಅಕ್ಕಿಗಳು ಇರ್ತಾವೆ, ಆ ಅಕ್ಕಿಗಳನ್ನ ಆಯೋದು, ತೆಗೆದುಕೊಂಡು ಬರೋದು, ಶರಣರಿಗೆ ಮಹಾಪ್ರಸಾದವನ್ನ ಮಾಡಿಸೋದು ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯರ ನಿತ್ಯ ಕಾಯಕವಾಗಿತ್ತು. ಅವರೊಂದು ಸೇವಾ ಆಗಿತ್ತು. ಅನುಭವ ಮಂಟಪದೊಳಗ ಒಂದ್ಸಾರಿ ಮಾರಯ್ಯನವರು ನೇರವಾದ ಪ್ರಶ್ನೆಯನ್ನ ಮಾಡ್ತಾರೆ ಪ್ರಭುದೇವ್ಗ. ಕಾಯಕದಲ್ಲಿ ನಿರತನಾದೊಡೆ ಲಿಂಗ ಜಂಗಮ ಬಂದರೂ ಮರೆಯಬೇಕು. ನಾವು ಮಾಡುವಂತ ಕಾಯಕ ಭಗವಂತನಿಗೆ ಅರ್ಪಿತ ಆಗಬೇಕಾಗಿತ್ತು ಅಂದ್ರೆ ಬಸವ ಕಲ್ಯಾಣದೊಳಗೆ ಅಕ್ಕಿ ಆಯ್ಕೊಂತ ಬಂದಾನ ಶರಣ. ಆ ಅಕ್ಕಿ ಆಯ್ಕೊಂತ ಬಂದಾಗ Basavanna ಅಕ್ಕಿ ಬಹಳ ಚೆಲ್ಲಿ ಬಿಟ್ಟನ್ರಿ. ಆಯ್ದಕ್ಕಿ ಮಾರಯ್ಯ ಬಂದಾನ, ಅಕ್ಕಿ ಚೆಲ್ಲಿಸ್ಬೇಡ್ರಿ. ಒತ್ತಿ ಅಕ್ಕಿ ಚೆಲ್ಲಿಬಿಟ್ಟ Basavanna. ಹೇಳಿಲ್ಲ ಗಂಡಗ, ನೋಡ್ರಿ ಕಾಯಕಕ್ಕೆ ಟೈಮ್ ಆಗ್ತದ ಹೋಗ್ರಿ ಅಂತಲು ಲಕ್ಕಮ್ಮ ಗಂಡಗ. ಇವ ಕಾಯಕ ಮಾಡ್ಲಕ್ ಹೊಂಟ. ಒಂದ್ ಮಾತು ಹೇಳಿದ್ಲು ಹೆಂಡತಿ ಆದವಳು, ಒಮ್ಮನವನಾದರೆ ತನ್ನಿ, ಇಮ್ಮನವನಾದರೆ ಚೆಲ್ಲಿ ಬನ್ನಿ. ಒಂದ ಮನಸ್ಸಿನಿಂದ ಭಕ್ತಿಯಿಂದ ಸಿಕ್ಕದ್ದು ಎಷ್ಟು ಸಿಗ್ತದ ಅಟ್ಟೇ ತಗೊಂಡು ಬರ್ರಿ. ಇಮ್ಮನ ಅಂದ್ರ ಮನಸ್ಸು ಎರಡು ಗದ್ದಲಾಯ್ತು ಅಂದ್ರ ಕನ್ನಡಿ ಹೊಡೆದಂಗ. ಅದಕ್ಕ ಎರಡು ಮನಸ್ಸಿನಿಂದ ತರಬೇಡ್ರಿ, ಅದನ್ನ ಅಲ್ಲೇ ಚೆಲ್ಲಿ ಬರ್ರಿ ಅಂದ್ಲು. ಇವ ವಾದನ್ರಿ ಅಕ್ಕಿ ಬಹಳ ಬಿದ್ದಿದ್ದು ಆಸೆಗೆ ಬಿದ್ದ. ಯಾರು? ಮಾರಯ್ಯ. ಒತ್ತಿ ಬಳದ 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 ಎಷ್ಟು ಬಳಿತಾನ ಅಟ್ಟು ಅಕ್ಕಿ Basavanna ನ ಒಂದು ಇದರಿಂದ ಅಕ್ಕಿ ಅದುರಿ ಹೊತ್ಕೊಂಡ ತಲೆ ಮ್ಯಾಗ ಹೊತ್ಕೊಂಡು ಮನೆಗೆ ಬರ್ತಿದ್ದ. ಹೆಂಡ್ತಿ ನೋಡಿಲ್ಲು, ಹೆಂಡ್ತಿ ನೋಡಿಲ್ಲು, ಒದ್ದಾಡ್ಕೊತ ಬರಾಕತ್ತಿದ್ದ. ನನ್ನ ಹೆಂಡತಿ ಇವತ್ತು ಬಹಳ ಅಕ್ಕಿ ತಂದೀನಿ, ನನ್ನ ಹೆಂಡತಿ ಬಹಳ ನನಗ ಹೊಗಳ್ತಾಳ ಅಂತ ತಿಳ್ಕೊಂಡಿದ್ದ. ಗಂಡ ಬರೋ ಟೈಮ್ ಆಗ್ಯದ, ಗಂಡ ಬರೋ ಟೈಮ್ ಆಗ್ಯದ, ಹಸಿವಾಗಿರ್ತದ, ಅವನಿಗೆ ಕೈಕಾಲು ಮುಖ ತೊಳ್ಕೊಳಿಕ್ಕೆ ನೀರು ಕೊಡಬೇಕು, ಅವನಿಗೆ ಪ್ರಸಾದ ಕೊಡಬೇಕು ಅಂತ ತಿಳ್ಕೊಂಡು ಲಕ್ಕಮ್ಮ ಹೊರಗೆ ತನ್ನ ಆ ಕೊಂಪಿ ಒಳಗಿಂದ ಕೈಯಾಗ ಚರಿಗೆ ಹಿಡ್ಕೊಂಡು ಹಿಂಗೆ ನೀರು ಹಿಡ್ಕೊಂಡು ನಿಂತಿದ್ಲು. ಗಂಟು ನೋಡಿದ್ಲು, ಸಾಹೇಬರು ಬರ್ಲಾಕತ್ತಿದ್ರು. ತಲೆ ಮೇಲ ಗಂಟು ಹೊತ್ತಿದ್ದ. ಬಂದು ಹೇ ಲಕ್ಕಮ್ಮ ಅಂತ ಹೇಳಿ ಅದನ್ನ ಇಡ್ಲಾಕ ಹೋಗ್ತಾನೆ. ನೋಡಿದ್ಲು, ಗಾಬರಿ ಆದ್ಲು, ಆಶ್ಚರ್ಯ ಆಯ್ತು ಅವಳಿಗೆ. ಮಾರಯ್ಯ ಪ್ರಿಯ ಮಾರಯ್ಯ ಲಿಂಗಕ್ಕೆ ಸಲ್ಲದ ಬೋನ, ಹೋಗಿ ಚೆಲ್ಲಿ ಬನ್ನಿ ಸ್ವಾಮಿ. ಏನು ಮಾರಯ್ಯನವರೇ, ನಿಮ್ಮ ಮನಸ್ಸಿನ ಚಂಚಲವೋ Basavanna ನ ಪ್ರಮಥರ ಚಿತ್ತದ ವೈಫಲ್ಯವೋ? ಯಾಕೆ ಇಷ್ಟು ಅಕ್ಕಿ ಕಾಳು ತಗೊಂಡು ಬಂದಿದೆ? ನಿನ್ನ ತಲೆಗೆ ಏನಾಗ್ಯದ? ನೀನು ಗುರುವಿನ ಮಗ, ನೀನು ಒಬ್ಬ ಶಿವಭಕ್ತ. ಹೇಳ್ತಾರಲ್ಲ ಕಡ್ಕೋಳ್ ಮಡಿವಾಳಪ್ಪನವರು, ಗುರುವಿನ ಮಗ ಆದ ಬಳಿಕ ಹೆಂಗೆ ಇರಬೇಕು? ಅರಿವು ಮರಿವು ನೀನು ತಿಳಿದು ನಡಿಬೇಕು. ಅರಿವು ಮರಿವು ಅನ್ನೋದು ಎಚ್ಚರದಿಂದ ನೀನು ನಡೀಲಿಲ್ಲ ಅಂದ್ರೆ ಮಚ್ಚಿಲೆ ಹೊಡೆದಾರಂಬುವುದರ ಎಚ್ಚರ ಇರಬೇಕು. ಗುರುವಿನ ಮಗ ಆದ ಬಳಿಕ ಹೆಂಗೆ ಇರಬೇಕು ಅಂತ ಕಡ್ಕೊಳ್ಳೋ ಮಡಿವಾಳಪ್ಪನವರು ಸಮಾಜದಲ್ಲಿ ನಡೀತಕ್ಕಂಥ ತಪ್ಪಿನ ಬಗ್ಗೆ ತಿದ್ದುಕೊಂಡು ಬರ್ತಾರೆ. ಇಲ್ಲಿ ಗುರುಗಳು ತಿದ್ದಕ್ಕಂತಿಲ್ಲ. ಗಂಡಗ ಗುರು ಯಾರಾದರೆ ಯಾರಾದರೆ ಹೆಂಡತಿ ಗುರುವಾದ್ಲು. ಹೇ ಮಾರಯ್ಯ, ಯಾಕೆ ದುರಾಸೆಗೆ ಬಿದ್ದಿದಿ? ಎಂತ ಆಸೆ ಇಟ್ಕೊಂಡು ಬಂದಿದಿ? ಇದು ಸಲ್ಲದ ವೇಷ. ಹೋಗು ಹೋಗು, ಎಲ್ಲಿ ತಂದಿದೆಯೋ ಅಲ್ಲಿ ಚೆಲ್ಲಿ ಬಾ ಹೋಗು ಅಂದ್ರು.
ಲಕ್ಕಮ್ಮ ಗಂಡ ಹಾಳಸ ಅಕ್ಕಿ ತಗೊಂಡು ಬಂದ. ತಗೊಂಡಾಗ ಹೆಂಡತಿ ಸಬ್ಬಾಷ್ ಅಂತಾಳ ತಿಳ್ಕೊಂಡಿದ್ದ ಅವ. ವರ್ಣ ಮಾಡ್ತಾಳ ಅಂತ ತಿಳ್ಕೊಂಡಿದ್ದ ಮಾರಾಯ. ಲಕ್ಕಮ್ಮ ಹಂಗಿರ್ಲಿಲ್ಲ. ಆ ತಾಯಿ ಗಂಡನಿಗೆ ಗುರುವಾಗಿದ್ಲು. ಒಂದು ಮನವಾದರೆ ತನ್ನಿ, ಇಮ್ಮನವನಾದರೆ ಅಲ್ಲಿಯೇ ಚೆಲ್ಲಿ ಬನ್ನಿ. ಯಾಕೆ ಚೆಲ್ಲಿ ಬನ್ನಿ ಅಂದ್ರ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ. ನೀನು ಮನಸ್ಸು ಗದ್ದಲ ಮಾಡಿಕೊಂಡು, ಮನಸ್ಸು ಚಂಚಲ ಮಾಡಿಕೊಂಡು ನೀನು ಆ ಬೋನವನ್ನು ತಂದಿ ಅಂದ್ರ ಅದು ಭಗವಂತನಿಗೆ ಮುಟ್ಟೋದಿಲ್ಲ. ಅದಕ್ಕೆ ಒಂದೇ ಮನಸ್ಸಲ್ಲಿಂದ ತಗೊಂಡು ಬಾ. ಇರಲಿಲ್ಲ ಅಂದ್ರೆ ಇವ ಎರಡು ಮನಸ್ಸು ಗದ್ದಲ ಮಾಡ್ಕೊಂಡೇ ಬಿಟ್ಟಿದ್ದ. ಮನಸ್ಸ ಗದ್ದಲಾಗ್ಯದ. ತಂದ ಒಗದ. ದಿನ ಪ್ರತಿ ಏನು ವ್ಯವಸ್ಥೆ ಮಾಡ್ತಿದ್ಲು ಆ ತಾಯಿಯಿಂದ ವ್ಯವಸ್ಥೆ ಸಿಗಲಿಲ್ಲ. ನೀರಡಿಕೆ ಆಗಿತ್ತು, ದಾಹ ಆಗ್ಯದ. ದೊಡ್ಡ ಚೀಲ ಹೊತ್ಕೊಂಡು ಬಂದಾನ, ಮ್ಯಾಗ ಒಂದು 8 ವಾರ ಚುಂಗಡಿ ಹೊತ್ಕೊಂಡು ಬಂದಾನ Basavanna ನ ಅನುಭವ ಮಂಟಪದಿಂದ. ಲೇಟಾಗಿ ಬಂದ್ಲು. ಕೂಗ್ತಾನೆ ತನ್ನ ಧರ್ಮ ಪತ್ನಿಗೆ. ಲಕ್ಕಮ್ಮ ಬಂದ್ಲು. ನೀರು ಕೊಡೋ ದಾಹ ಆಗ್ಯದ ಅಂದ. ನೀರು ಕೊಡೋದಿಲ್ಲ ಅಂದ್ಲು. ಹಂಗ ಇರ್ಬೇಕ್ರಿ ಈಗ. ಅಂತ ದೇವ್ರಿಗೆ ಅಂತ ದೇವ್ರ ಗಂಟು ಬೀಳ್ಬೇಕು. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನೋ ಶಿವ ಶಿವ, ಹೋದಡೇನೋ ಶಿವ ಶಿವ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತಾಯಿತು ಕೂಡಲ ಸಂಗ ಎನ್ನುವಂಗ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತಾಯಿತು. ಮನೆಯೊಳಗ ಹಸು ಕರ ಹಾಕ್ಯದ, ಕೆಚ್ಚಲು ಬಿಕ್ಕೊಂಡು ನಿಂತದ. ತಾಯಿ ಹಾಲು ಹಿಂಡಬೇಕಾಗ್ಯದ ಯಜಮಾನ್ತಿ. ಕರೆ ಕರ ಕುಡಿಲಾರೆ ಹಸು ಹಾಲು ಹಿಂಡಂಗಿಲ್ಲ. ಕರ ಬಿಡ್ತಾಳ ಹೋಗಿ, ಕರ ಬಿಟ್ಲು. ಆ ಕರ ಹೋಗಿ ತಾಯಿ ಹಾಲು ಕುಡಿಯಕ್ ತಯಾರಿಲ್ಲ. ಅದು ಕುಡಿಬೇಕಂತ ಹೋದ್ರು ಅದು ಹಸು ಕುಡಿಸ್ಕೊಳ್ಳಿಕ್ ತಯಾರಿಲ್ಲ. ನೀವ್ ಅಂತಿರ್ಲಿವ, ಆಗಿ ಬರ್ಲಾರ್ದವ್ರ ಮುಂದ ಹೋಗಿ ಬರ್ತೀನಿ ಅಂತಂದ್ರಿ ಅಂದ್ರ ಇದ್ದ ಹೋಳಿಗೆ ತಿಂದು ಏನಾರ ದಿಕ್ಕಿಲ್ಲಾರ್ದಾರಿಗೆ ಹೊಳೆ ಬರ್ಬಾರ್ದು, ತಿರುಗಬೇಡ ಅಂತಾರಲ್ಲ, ಹಂಗ ಇದು ವಚನ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತ ಇತ್ತು ಕೂಡಲ ಸಂಘ ಎನ್ನ ಭಕ್ತಿ. ಈ ಎಲ್ಲಾ ಕಾರ್ಯನೂ ಹಂಗ. ಮತ್ತ ನೀರಿನ ದಾಹ ಆಗ್ಯದ, ನೀರು ಕೊಡುವಂತ ಏನ್ ಹರ್ಕತ್ತಾಗಿಲ್ಲ ನಿಮ್ಗೆ ನೀರು ಕೊಡಕಂದ್ಲು, ಏನ್ ಕೆಲಸ ಇಲ್ಲ. ಯಾಕೆ ಲಕ್ಷ್ಮಿ ಕೇಳ್ತಾನೆ, ಯಾಕೆ ನಿನ್ನ ಮನಸ್ಸು ಸೋರಿದೆ, ನಿನ್ನ ಮುಖದ ಮೇಲೆ ಭಾವ ಭಕ್ತಿ ಕಾಣ್ತಾ ಇಲ್ಲ, ನಿನ್ನ ಮುಖದ ಮೇಲೆ ಆಸೆ ಬರುಕತನ ಕಾಣಕತ್ತದ. ಆಶಯಾಂ ದುಃಖ, ನೀನು ಆಸೆಯಿಂದ ಕೂಡದಿ ಅಂದ್ರೆ ಭಗವಂತನ ಕಡೆ ಹೋಗೋದಿಲ್ಲ ಕೋಡಿ, ದುಃಖಕ್ಕೂ ಹೋಗ್ತಿದಿ. ದುಃಖ ನರಕ ಭಾಜನ, ನರಕಕ್ಕೆ ಹೋಗ್ತೀಯೋ. ನಿನ್ನ ಮುಖದ ಮೇಲೆ ಆಸೆ ಕಾಣ್ತದ, ಅದಕ್ಕೆ ನಾನು ನೀರು ಕೊಡೋದಿಲ್ಲ. ಅವನಿಗೂ ಕರೆ ಅನ್ನಿಸ್ತ್ರಿ, ಹೌದಲ್ಲ, ನಾನು ಯಾಕೆ ಮಾಡಿದೆ? ನಿಮ್ಮ ಮನದ ದುಗುಡವೋ Basavanna ನ ಮನದ ಚಿತ್ತದ ವಿಕೋಪವೋ? ಯಾಕಿಷ್ಟು ತಂದೆ ಅಕ್ಕಿ ಕಾಳು? ಯಾರಿಗಾಗಿ ತಂದೆ? ಯಾವುದಕ್ಕೋಸ್ಕರವಾಗಿ ತಂದೆ? ಲಕ್ಕಿ, ನಾವು ಬಡವರು ಎಂಬ ಭಾವನೆಯಿಂದ ತಂದೆ. ಏನಾಯ್ತು? ನಾವು ಬಡವರಿದ್ದೇವೆ, ಯಾರಿಗಾದ್ರೂ ಕೂಡ Basavanna ನ ಅನುಭವ ಮಂಟಪದೊಳಗೆ ಪ್ರಸಾದ ಮಾಡಿಸಬೇಕು ಅಂತ ತಂದೇನೆ. ಸ್ವಾಮಿ, ನೀವು ಮಾಡುವ ಪ್ರಸಾದ ಸಲ್ಲದು. ನೀವು ತಂದಿರುವ ಅಕ್ಕಿಯನ್ನು Basavanna ನ ಅಂಗಳದಲ್ಲಿ ಚೆಲ್ಲಿ ಬನ್ನಿ. ಬರುವಾಗ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಎಲ್ಲಿಂದ ದುರಾಸೆ ಮಾಡಿಕೊಂಡು, ಎಲ್ಲಿಂದ ನಿನ್ನ ಮನಸ್ಸು ಕೆಟ್ಟು ಅಕ್ಕಿ ಕಾಳು ತುಂಬಿಕೊಂಡು ಬಂದಿಯೋ ಅಲ್ಲೇ ಚೆಲ್ಲು. ತನಗೇಟ್ ಬೇಕಾ ಅಟ್ ಇಟ್ಕೊಂಡ್ರಿ, ತಮಗೆ ಎಷ್ಟು ಹತ್ತದ ಅಟ್ ಇಟ್ಕೊಂಡ್ಲು. ಇಟ್ಕೊಂಡು ಇವು ಹೋಗಿ ಅಲ್ಲೇ ಹಾಕಿ ಬರ್ಬೇಕು. ಅವಾಗ ಆತ ಕೇಳ್ತಾನೆ, ಲಕ್ಷ್ಮಿ, ನಾನು ಈ ಅಕ್ಕಿ ಕಾಳು ಒಯ್ದು Basavanna ನ ಮಹಾಮನೆ ಮುಂದೆ ಅಂಗಳದಾಗ ಚೆಲ್ದಾಗ Basavanna ನೋಡ್ದ ಅಂದ್ರ ಭಕ್ತರಿಗೆ ಎಷ್ಟು ಸೊಕ್ಕಪ್ಪ ಅಂತ ಅವ ನೊಂದುಕೊಂಡ ಅಂದ್ರೆ ಏನ್ ಮಾಡ್ಲಿ? ಅದು ನನಗೇನೋ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ ಅಂತಾಳೆ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಎನ್ನೊಡೆಯ.
ಎನ್ನು ಒಡೆಯ, ಈ ಸಕ್ಕಿ ಆಸೆ ನಿಮಗೇಕೆ? ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರಿ ಮಾರಯ್ಯ, ಇದು ಸಲ್ಲದ ಬೋನ, ಇದು ಭಗವಂತನಿಗೆ ಮುಟ್ಟೋದಿಲ್ಲ. ನೀನು ಮಾಡಿದ ಕಾಯಕ ಪರಮಾತ್ಮ ಮೆಚ್ಚೋದಿಲ್ಲ. ಪರಮಾತ್ಮ ಮೆಚ್ಚದೇ ಇರುವಂತ ಕಾಯಕ ಅದು ಹೊಳ್ಯಾಗ ಹುಣಚಿ ಹಣ್ಣು ತೊಳೆದಂಗ, ಹೋಗಿ ಚೆಲ್ಲಿ ಬನ್ನಿ ಅಂದ್ಲು. ಬಹಳ ಮನಸ್ಸು ಪರಿವರ್ತನೆ ಆಯ್ತ್ರಿ. ಅವ ಅಂದ, ನನಗೆ ಯಾರು ಗುರು ಇಲ್ಲಪ್ಪ, ಇವಳೇ ಗುರು ಅಂದ. ಇಷ್ಟು ಹೇಳ್ತಾಳ ಅಂದ ಮ್ಯಾಗ, ಲಕ್ಕಮ್ಮ ಹೇಳ್ತಾಳ ಅಂದ ಮ್ಯಾಲ ಈಕಿನ ಮಾತಿನೊಳಗ ಅರ್ಥದ ಅಂತ ತಿಳ್ಕೊಂಡು ಚೆಲ್ಲಿ ಬರ್ಲೆ ಅಂದ. ಚೆಲ್ಲುವ ಮೊದಲು ಹೋಗಂದ್ಲು. ಗಂಟು ಹೊಲಿ ಹೊಲಿಸಿದ್ಲು ತಲೆ ಮೇಲ. ಒಂದ್ ಮಾತು ಹೇಳ್ತಾಳ್ರಿ, ನೀ ಚೆಲ್ಲಿ ಬರಾಗ Basavanna ನ ಮನೆ ಮುಂದ ಎಷ್ಟು ಮಂದಿ ಶರಣರದಾರ ಎಲ್ಲರಿಗೂ ಕೂಡ ಭಿನ್ನ ಹಾಕಿ ಕೊಟ್ಟು ಬಾ ಅಂದ್ಲು. ಈ ಮಾತು ಕೇಳಿ ತಲೆಗಿಲಿ ಕೆಡ್ತನಂದ ಗಂಡಗ, ಗಂಡ ಹೆಂಡತಿಗೆ ತಲೆಗಿಲಿ ಕೆಟ್ಟದೋ ಬರಬರಿ ಅದೋ ಅಂದ. ಯಾಕಂದ್ಲು, ಮನ್ಯಾಗ ಒಂದ್ ಇಡೀ ಅಕ್ಕಿಲ್ಲ, Basavanna ನ ಮಹಾಮನೆಯೊಳಗೆ 1,96,000 ಶರಣರು ಪ್ರಸಾದ ಮಾಡಿಸ್ತೀನಿ ಅಂತಿದಿ, ಏನು ಹುಚ್ಚದಿಯ ಶಾಣಿಕಿದೆಯ? Basavanna ಸಾವಿರಾರು ಮಂದಿ ಮಾಡೋರು ಯಾರೋ, ಉಣೋರು ಯಾರೋ, ನೀಡೋರು ಯಾರೋ, ತಿನ್ನೋರು ಯಾರೋ, ನೀನು ಆ ಎಲ್ಲಾ ಶರಣರಿಗೆ ಪ್ರಸಾದ ಕೊಟ್ಟು ಬಂತೀಯಲ್ಲ ಅಂದ. ಅವಾಗ ಹೇಳ್ತಾಳ, ಆಸೆ ಎಂಬುದು ಅರಸರಿಗಿರ್ಬೇಕು, ಶಿವಭಕ್ತರಿಗೆ ಅಲ್ಲ. ಶಿವಭಕ್ತರಿಗೆ ಯಾಕೆ? ಇಂದಿಂಗೆ ಎಂದು ನಾಳಿಂಗೆ ಎಂದು ಚಿಂತಿಸಲೇಕಯ್ಯ. ಇವತ್ತಿಟ್ಟಿರ್ಲಿ, ನಾಳೆಗಿಟ್ಟು ಬೇಕಂತ ತಿಳ್ಕೊಂಡು ಕೂಡಿ ಹಾಕಿ ಕೂಡಿ ಹಾಕುವಂತ ಬುದ್ಧಿ ನನಗೆ ಬೇಡ. ಯಾಕೆ? ತಂದಿಕ್ಕುವ ಶಿವನಿಗೆ ಬಡತನವೇ ಕಾಣ ರಾಮನಾಥ. ಅವ ಕೊಡು ಶಿವ ಬಡವಿಲ್ಲ, ಅವ ಕೊಡು ಶಿವ ಬಡವಿಲ್ಲ. ಕೊಡಾಕ ನಿಂತ ಅಂದ್ರ ಹಿಂಗ ಕೊಡ್ತಾನ ನೋಡ್ರಿ, ಈ ವರ್ಷ ಕೊಟ್ಟಾನಲ್ಲ ಹಿಂಗ ಕೊಡ್ತಾನ. ಅವ ಕೊಡಬಾರ್ದು ಅಂತ ಮನಸ್ಸು ಮಾಡಿದ ಅಂದ್ರ, ಅವ ಕೊಡಬಾರ್ದು ಅಂತ ಮನಸ್ಸು ಮಾಡಿದ್ರ ಹುಬ್ಬಳ್ಳಿ ಸಿದ್ಧಾರೂಢನೇ ಬಂದ್ರು ಒಂದು ಪೈಸಾ ಕೊಡೋದಿಲ್ಲ. ಯಾಕೆ? ಭಗವಾನ್ ಪರಮಾತ್ಮ ಕೊಡು ಕಾಲಕ್ಕ ನಿನ್ನ ಚಪ್ಪಲದಾಗ ಬಂದು ಸುರುತ್ತಾನ. ಜೇರ್ಕರ್ತ ಆ ಮಾಲಕ್ ಮನಸ್ಸು ಮಾಡಿ ಒಯ್ಬೇಕಂದ ಅಂದ್ರೆ ಕಸಬರಿ ಒಳಗೆ ಬಂದು ಕಸ ಹುಡುಗಿ ತಗೊಂಡು ಹೋಗ್ತಾನ. ಅದಕ್ಕ ನೀ ಹೆಂಗಿರ್ಬೇಕು? ಭಕ್ತಿವಂತನಾಗಿರು. ನೀನು ನಿನ್ನ ಗುರುವಿನ ಮೇಲೆ ಸ್ವಾಮಿ ನಿಷ್ಠೆ ಇರಲಿ, ನಿನ್ನ ಆರಾಧ್ಯ ದೈವದ ಮೇಲೆ ಗಾಢವಾದ ಭಕ್ತಿ ಇರಲಿ. ಸಮಾಜದ ಜೊತೆಗೆ ಎಲ್ಲರ ಜೊತೆಗೆ ಅನ್ಯೋನ್ಯವಾಗಿ ಪ್ರೇಮದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಇರು. ಏನೇನು ಕಟ್ಟಿಕೊಂಡು ಹೋಗೋದಿಲ್ಲ. ಹೇಳ್ತಾರೆ, ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು, ಹಸಿದು ಬಂದವನಿಗೆ ಬಗೆಬೇಕು, ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಲು ಬೇಡ, ಎಷ್ಟುಂಡರೆಂದು ಎನಬೇಡ ಎಲೆ ತಂಗಿ, ಇವು ಮೂರು ಮುಟ್ಟ್ಯಾವ ಶಿವನ ಸದನೆಗೆ. ಇವು ಮೂರು ಶಿವನಿಗೆ ಮುಟ್ತಾವ. ಕೊಟ್ಟಿನಿ ಅನ್ಬೇಡ, ಕೊಟ್ಟು ಕೆಟ್ಟ. ಅದಕ್ಕೆ ನೀವು ಕೆಡಬೇಡ್ರಿ. ನಾ ಕೊಟ್ಟಿನಿ, ನಾ ಕೊಟ್ಟಿನಿ, ನಾ ಕೊಟ್ಟಿನಿ, ಏನು ಕೊಟ್ಟೇವಪ್ಪ ನಾವು? ನಮ್ಮ ಕೈಯಾಗ ಏನದ? ನೀ ಕೊಟ್ಟಿದ್ದೇ ಕರೆ ಆಗಿತ್ತು ಅಂದ್ರ ಬರಾಗ ಏನ್ರ ತಂದಿ? ತಾಯಿ ಗರ್ಭದಿಂದ ಬರುವಾಗ ಬರೇ ಕೈಲಿಂದನೇ ಬಂದೇವೆಲ್ಲ. ನಾ ಅಟ್ಟು ಕೊಟ್ಟೀನಿ, ನಾ ಅಟ್ಟು ಗಳಿಸೀನಿ. ಹುಚ್ಚಿ, ನೀ ಏನೋ ಗಳಿಸಿಲ್ಲ ಲೇ ಕೋಡಿ. ನೀ ಗಳಿಸಿದ್ದು 3 6 ಒಂದೇ ಪ್ಲಾಟ್ ನಿಂದು, ಸೈಟ್ ಒಂದ 3 6, ಅದು ಒಂದು ಬಿಟ್ಟರೆ ನಿನ್ನ ಏನೂ ಇಲ್ಲ. ಬಹಳ ಶ್ರೀಮಂತ ಅಂತ ಮೆರೆದೆ ಅಂದ್ರ ಯಾರು ಬಂದು ಒತ್ತ ಒಂದು ಗೌರ್ಮೆಂಟ್ದವ್ರು ಏನ್ ಮಾಡ್ತಾರೆ, ಇಡೀ ಮತ್ತೆ ಏನೇನೋ ಬಂದ ನೋಡ್ರಿ ಈಗ ಸುಡುಗಾಡ, ಏನು ರೇಡ್ ಹಾಕಿ ಒಯ್ದು ಬಿಡ್ತಾರ. ಬಂಗಾರ ನಿನ್ನ ಮನ್ಯಾಗ ಸಿಕ್ಕದತ್ತ ಡಂಗ್ರ ಹೊಡಸು, ಯಾವಾಗ ನಿಂದಲ್ಲ ಈ ವಸ್ತು ಭೂಮಿ ಮ್ಯಾಗ. ಎಲ್ಲ ಯಾರು ಮಾಲಕ? ಯಾರು? ಸಬ್ಕಾ ಮಾಲೀಕ್ ಏಕ ಹೈ. ಶಿರಡಿ ಸಾಯಿಬಾಬಾ ಹೇಳ್ತಾನ, ಎಲ್ಲರ ತಂದೆ ಒಬ್ಬನ, ಅವನೇ ಮಾಲೀಕ. ಆ ಮಾಲೀಕನ ಮುಂದೆ ನಾವೆಲ್ಲ ನಾಲಾಯಕ್. ನಾವ್ಯಾರು ಮಾಲಕರಲ್ಲ. ಅದಕ್ಕೆ ಹೇಳ್ತಾರೆ, ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆ ಬಾಯಿಲೆ ಅನ್ಬೇಡಪ್ಪ, ಹಾಡ್ಬೇಕದನ್ನ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಇಷ್ಟೇ ವರುಷ ಇಷ್ಟೇ ನಿಮಿಷ ಎಂಬುವುದೆಲ್ಲ ಕಟ್ಟುಕರಾರು. ಅನುಭಾವಿಗಳು ಹಾಡ್ತಾರೆ. ಅದಕ್ಕೆ ನಮ್ದು ಒಂದೇ ಒಂದು ಪ್ಲಾಟ. ಯಾವ ಪ್ಲಾಟ ಹತ್ತದ ಅನ್ಬೇಡ್ರಿ, ಬಾಗೇಡ್ಯಾಗ ಬಿಜಾಪುರದಾಗ ಅಲ್ಲಿ ಆ ಪ್ಲಾಟ್ ನಿಮ್ಮ ಅಲ್ಲ, ನಿಮ್ ಪ್ಲಾಟ್ ಒಂದೇ ಒಂದು. ಅದು ಯಾರೋ ಕಸ್ಕೊಳ್ಳೋರ್ ಪ್ಲಾಟ್ ನೋಡ್ರಿ, ಇವು ಕಸ್ಕೊಳಕತ್ತಾರ್ರಿ. ಯಾಕ ಅಲ್ಲೇ ಅದನ್ನ ತೆಗೆದು ಒಂದು 6 ತಿಂಗಳಾಗಣ ಅದ್ರಾಗ ಇಡ್ಲಾಕತ್ತಾರ. ನಮ್ದು ಈ ಮನೆ ಸುಮ್ಮನೆ, ಅಲ್ಲಿದೆ ನಮ್ಮನೆ. ನಮ್ಮನೆ ಯಾವುದು ಅಂತ ಕೇಳಿದ್ರ 3 6 ಸ್ಮಶಾನದೊಳಗ ರುದ್ರ ಭೂಮಿ ಒಳಗ ಏನು ಕೊಡ್ತಾರಲ್ಲ ಅದ ಮನಿ ತಮ್ಮ ನಿಂದು. ಇವೆಲ್ಲ ಜಂತಿ ಮನಿ ಏನದಾವ, ನೀ ಕಟ್ಟಿರ್ತಕ್ಕಂಥ ಪ್ಲಾಟು, ನೀನು ಗಳಿಸಿರ್ತಕ್ಕಂಥ ಆಸ್ತಿ, ನೆಚ್ಕೊಂಡಿರ್ತಕ್ಕಂಥ ಹೆಂಡತಿ, ಇವೆಲ್ಲ ಕೈ ಬಿಟ್ಟು ಹೋಗ್ತಾವ. ನಿನಗೆ ಕೈ ಹಿಡಿತಕ್ಕಂಥವ ಕೊನೆ ತನಕ ಬರಾವ ಯಾರು ಅಂತ ಕೇಳಿದ್ರ ನೀನು ನಂಬಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ನಿನ್ನ ಕೊನೆ ತನಕ ಬಂದು ನಿನ್ನ ಮಾನವನ್ನು ಕಾಪಾಡ್ತಾನೆ.
ಯಾವಾಗಲೂ ಕಾಪಾಡ್ತಾನೆ. ಅಂತ ಶಕ್ತಿ ನೆನೆದವರ ಮನದೊಳಗ ಪರಮಾತ್ಮ ಇರ್ತಾನ ಅಂದಂಗ ಈಕೆ ಹೇಳಿ ಕಳಿಸ್ದ. ಅಕ್ಕಿ ಕಾಳ ಚೆಲ್ಲಿದ್ರು. Basavanna ಭಿನ್ನ ಕೊಟ್ಟ. ನಿನ್ನ ಮಂದಿ ಎಷ್ಟು ಮಂದಿ ಯಾರ? 1,96,000 ಮಂದಿ ಶರಣರಿಗೆ Basavanna ಭಿನ್ನ ಹಿಡಿ, ನನ್ನ ಮನೆಗೆ ಭಿನ್ನಕ್ಕೆ ಬರ್ಬೇಕು ಅಂತ. Basavanna ನಗ್ತಾನ, ಕುಲು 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 ನಕ್ಕ. ಯಾಕೆ Basavanna ಮುದ್ದಾಮ್ ಚೆಲ್ಲಿದ್ದ ಅಕ್ಕಿ ಕಾಳ, ಇವ ಆಸೆಗೆ ಬಿದ್ದು ತಗೊಂಡು ಹೋಗಿದ್ದ, ಅವನ ಹೆಂಡತಿ ಬೈದು ಕಳಿಸಿ ಹೊಳ್ಳಿ ಚೆಲ್ಲಿದ್ದು Basavanna ಗೊತ್ತಿತ್ತು. ಆ ಸಂದರ್ಭದೊಳಗೆ ಎಲ್ಲಾ ಶರಣರು ಕೂಡ ಪ್ರಸಾದಕ್ಕೆ ಬರ್ತಾರೆ. ಎಲ್ಲ ಶರಣರಿಗೆ ಪಾದದ ಮೇಲೆ ನೀರು ತೊಳೆದು ಪಾದೋದಕ ತಗೊಂಡು ಇಷ್ಟಲಿಂಗದ ಪೂಜೆ ಆದಮೇಲೆ ಸಾಣದೊಂದು ಗಡಿಗೆ ನೀವು ಮಾಡಿರ್ತೀರಲ್ರಿ, ಸಾಣದೊಂದು ಇಬ್ಬರಿಗೆ ಮೂರು ಮಂದಿಗೆ ಅನ್ನ ಮಾಡಕ್ಕೆ ಎಷ್ಟು ಮಾಡಿರ್ತೀರಿ? ಆಟ ಆಟ ಬೊಗುಣಿ ಮೇಲೆ ಅನ್ನ ಹಾಕಿ ಅನ್ನ ಮಾಡಿ ಒಂದಿಷ್ಟು ಸಾಂಬಾರು ಮಾಡಿ ಇಟ್ಟು ಪೂಜೆ ಮಾಡಿ ಜಂಗಮರ ಪಾದೋದಕ ತಗೊಂಡು ಅದಕ್ಕೆ ಹೊಡೆದು ಜಂಗಮರ ಪಾದೋದಕವನ್ನು ತಗೊಂಡು ಅದಕ್ಕೆ ಹೊಡಿತಾಳೆ. ಎಲ್ಲ ಶರಣರಿಗೆ ಹೇಳ್ತಾರೆ, ಮಾರಯ್ಯನವರ ಪ್ರಸಾದ ಸಾಗಲ್ರಿ. ತಲೆ ಮ್ಯಾಗ ಸೆರಗೊತ್ತು ಆ ತಾಯಿ ಗಂಡನ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಬೇಡ್ಕೊತಾಳೆ, ನಾನು ಮಾರಯ್ಯ ನಿನ್ನ ಮನಸ್ಸು ಕೆಟ್ಟಿರಬೇಕು, ನೀ ಎಲ್ಲರ ಆ ಕಡೆ ಈ ಕಡೆ ಅಡ್ಡಾಡಿರ್ಬೇಕು, ನಾನಲ್ಲ, ನಾನು ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಪರಮ ಭಕ್ತಿ ಇಟ್ಟು ದುಡಿದದ್ದೇ ಕರೆ ಆಗಿತ್ತು ಅಂದ್ರ ಹಿನ ಇಂಥ 280 ಕೋಟಿ ಲಕ್ಷಾಂತರ ಶರಣರಿಗೆ ಕೂಡ ಪ್ರಸಾದ ಆಗ್ತದ, ಎಲ್ಲರಿಗೂ ಪ್ರಸಾದ ಬಡಿಸು ಅಂತ ಆ ತಾಯಿ ಪ್ರಸಾದ. ಎಲ್ಲರಿಗೂ ಕೂಡ ಪ್ರಸಾದ ಬಡಿಸಿದ್ಲು. ಸಂತೋಷ ಆಯ್ತು. ಅವಾಗ ಪ್ರಭು ನಗ್ತಾನ, ಅಲ್ಲಮ ಪ್ರಭು ನಕ್ಕ. ಅವಾಗ ಆ ಆಯ್ದಕ್ಕಿ ಲಕ್ಕಮ್ಮನ ಮಾತನ್ನು ನೋಡಿ Basavanna ಒಂದು ಮಾತು ಹೇಳ್ತಾನೆ, ಮನೆ ನೋಡ ಬಡವರು, ಮನ ನೋಡ ಘನವಂತರು. ಮನೆ ಸಾಣದ ಕಾಣ್ತದಂತ ತಿಳ್ಕೊಂಡು, ಮನೆ ಸಾಣದ ಅಂತ ತಿಳ್ಕೊಂಡು ಅವರನ್ನ ಬಡವರು ಅಂತ ಅನ್ಬೇಡ. ಮತ್ ಮನೆ ದೊಡ್ಡದು ಕಟ್ಟ್ಯಾರ ಅಂತ ತಿಳ್ಕೊಂಡು ಅವರಿಗೆ ಶ್ರೀಮಂತರು ಅನ್ಬೇಡ. ಯಾಕೆ? ಮನೆ ನೋಡ ಘನವಂತರು, ಬಹಳ ಶ್ರೀಮಂತಿಕೆ. ಮನೆಗೆ ಹೋದ್ರೆ ಒಂದು ಕರ್ನಾಯಿಗೆ ನೀರು ಸಿಗುದಿಲ್ಲ, ಅವರು ಶ್ರೀಮಂತರಲ್ಲ. ನೀವು ಯಾರಾದ್ರೂ ನಿಮ್ಮ ಮನೆಗೆ ಬಂದಾಗ, ಯಾರಾದ್ರೂ ಬಂದಾಗ ಎಣ್ಣ ಬಾ, ಕಾಕ ಬಾ, ಅತ್ತಿ ಬಾ ಅಂತ ತಿಳ್ಕೊಂಡು ಅವಳನ್ನ ಪ್ರೇಮದಿಂದ ಕರೆದು ಅವ್ರಿಗೆ ಒಂದ್ಸರಿ ನೀರು ಕೊಟ್ಟು, ನನ್ನ ಮನೆಗೆ ಏನೂ ಇಲ್ಲಪ್ಪ, ಒಂದು ಕಪ್ ಚಾ ಕುಡ್ದು ಹೋಗು ಅಂತ ತಿಳ್ಕೊಂಡು ಯಾರ ಪ್ರೇಮದಿಂದ ಮಾಡ್ತೀರಲ್ಲ, ನಿಜವಾದ ಮನೆ ಅದು ದೊಡ್ಡದು ಅಂತ ನೀವು ತಿಳ್ಕೊಬೇಕು.
ಮನೆ ನೋಡ ಗಣವಂತರು, ಮನಸ್ಸು ದೊಡ್ಡದಿತ್ತು ಅಂತಂದ್ರೆ ಅಂತಿಲ್ಲ ನೋಡ್ರಿ ಅಪ್ಪ ನಮ್ಮಲ್ಲಿ ಬಾಳಿಲ್ಲ, ಇದನ್ನೇ ದೊಡ್ಡ ಮನಸ್ಸು ಮಾಡ್ಕೊಡ್ರಿ ಅಂತಂದಾಗ ಅವ್ರ ಭಾವ ತುಂಬಿ, ಭಕ್ತಿ ತುಂಬಿ, ವಿನಯದಿಂದ ಅವ್ರು ಹೇಳ್ತಿರ್ತಾರೆ. ಹಾಗೆ ನಾವು ಕಟ್ಟಿದಂಥ ಮನೆ ಆಗಲಿ, ಹೊತ್ತಂಥ ದೇಹ ಆಗಲಿ, ಇವ್ಯಾವ ಶಾಶ್ವತ ಅಲ್ಲ. ಯಾಕಂದ್ರ ಯಾವಾಗ ಹೊಕ್ಕೇವೋ ಗೊತ್ತಿಲ್ಲ. ಗೊತ್ತನ್ರಿ ಯಾರಿಗಾರೆ? ಪುರಾಣ ಮುಗಿಸ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ, ಪ್ರಸಾದ ಮಾಡಿ ಮನೆ ಮುಡ್ತೇವೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ದು ಏಳ್ರಿ ಏಳ್ರಿ ಎದ್ದೇಳಿರಿ, ಏನೋ ಒಂದು ಸಮಯ ಸಿಕ್ಕದ, ಮಾನವ ಜನ್ಮ ಅಂತ ಬಂದದ, ಪವಿತ್ರವಾದ ದೇಹ ಕೊಟ್ಟಾನ, ನೋಡ್ಲಿಕ್ಕೆ ಕಣ್ಣು ಕೊಟ್ಟಾನ, ಕೇಳಲಿಕ್ಕೆ ಕಿವಿ ಕೊಟ್ಟಾನ, ಒಂದಿಷ್ಟು ಏನಾದರೂ ಕೈ ಎತ್ತಿ ಮಾಡ್ಲಿಕ್ಕೆ ದಾನ ಮಾಡ್ಲಿಕ್ಕೆ ಎರಡು ಕೈಗಳನ್ನ ಕೊಟ್ಟಾನ. ಇಂಥ ಸಮಯದೊಳಗ ನೀವು ಧರ್ಮವನ್ನು ಸಂಗ್ರಹ ಮಾಡಲಿಲ್ಲ ಅಂದ್ರ ಕೆಟ್ಟು ಹೋಗ್ತೀರಿ ಅಂತ ತಿಳ್ಕೊಂಡು ಏಳಿರಿ ಏಳಿರಿ ಎಚ್ಚರರಾಗಿರಿ ಅಂತ ಉಪನಿಷತ್ತುಗಳು ಹೇಳ್ತವೆ. ಹಾಗೆ ಇಷ್ಟು ವಚನವನ್ನ ಹೇಳಿ ಬಹಳ ಸಂತೋಷ ಆಯ್ತು. ಎಲ್ಲರೂ ಕೂಡ ಪ್ರಸಾದವನ್ನ ಮಾಡಿಕೊಂಡು ಎಲ್ಲರೂ ಹೋಗ್ತಾರೆ ಅನ್ನುವಂಗ.